ಶುಕಾಚಾರ್ಯರು ಪರೀಕ್ಷಿತನಿಗೆ ಕೃಷ್ಣನ ಕಥೆಯನ್ನು ವಿಶೇಷವಾಗಿ ತಿಳಿಸಿಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಕೃಷ್ಣ ತಾನು ರುಕ್ಮಿಣಿಯನ್ನು ಯಾವ ರೀತಿ ವಿವಾಹವಾದ ಆ ಕಥೆಯನ್ನು ತಿಳಿಸಿಕೊಂಡು ಹೋದರು. ಪರೀಕ್ಷಿತ ಮತ್ತೆ ಪ್ರಶ್ನೆ ಮಾಡ್ತಾನೆ, ಶುಕಾಚಾರ್ಯರೇ, ಈ ಕೃಷ್ಣ ಸತ್ರಾರ್ಜಿತನ ಮಗಳಾದ ಸತ್ಯಭಾಮೆಯನ್ನು ವಿವಾಹವಾದ ಅಂತ ನಾನು ಕೇಳಿದ್ದೇನೆ. ಆ ಸತ್ಯಭಾಮೆಯನ್ನು ಯಾವ ರೀತಿ ವಿವಾಹವಾದ ಆ ಕಥೆಯನ್ನು ನನಗೆ ತಿಳಿಸಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಶುಕಾಚಾರ್ಯರು ಸತ್ಯಭಾಮೆಯನ್ನು ಕೃಷ್ಣ ವಿವಾಹವಾದಂತಹ ಕಥೆಯನ್ನು ತಿಳಿಸ್ತಾರೆ. ಒಟ್ಟಿಗೆ ಕೃಷ್ಣ ಷೋಡಶಸ್ತ್ರೀ ಸಹಸ್ರೇಶಃ ಅಂತ 16,108 ಪತ್ನಿಯರ ಒಡೆಯ. ಅವರಲ್ಲಿ 8 ಪತ್ನಿಯರು ಪ್ರಮುಖರಾದವರು, ಅಷ್ಟಮಹಿಷಿಯರು ಅಂತ. ಈ ಅಷ್ಟಮಹಿಷಿಯರನ್ನು ಯಾವ ರೀತಿ ಕೃಷ್ಣ ವಿವಾಹವಾದ ಅದನ್ನು ಮೊದಲು ತಿಳಿಸ್ತಾರೆ. ಮತ್ತೆ 16,100 ಕನ್ಯೆಯರನ್ನು ಕೃಷ್ಣ ಯಾವ ರೀತಿ ವಿವಾಹವಾದ ಅದನ್ನು ನಂತರ ತಿಳಿಸ್ತಾರೆ. ಸತ್ರಾರ್ಜಿತ ಯಾದವ ವೀರ ಒಬ್ಬ ವಿಶೇಷವಾಗಿ ಸೂರ್ಯನನ್ನು ಉಪಾಸನೆ ಮಾಡ್ತಾ ಇದ್ದವ. ಸೂರ್ಯನ ಉಪಾಸನೆಯ ಫಲವಾಗಿ ಅವನಿಗೊಂದು ಮಣಿ ಸಿಕ್ಕಿತ್ತಂತೆ, ಸೂರ್ಯನಿಂದ ಕೊಡಲ್ಪಟ್ಟಂತಹ ಮಣಿ, ಅದೇ ಸ್ಯಮಂತಕ ಮಣಿ ಅಂತ. ಆ ಸ್ಯಮಂತಕ ಮಣಿಯನ್ನು ಪಡೆದು ಅವನು ದ್ವಾರಕಾಪಟ್ಟಣವನ್ನು ಪ್ರವೇಶ ಮಾಡಿದ್ನಂತೆ. ಯಾವ ರೀತಿ ಪ್ರಕಾಶಮಾನವಾಗಿತ್ತು ಆ ಮಣಿ ಅಂತ ಹೇಳಿದರೆ, ಆ ಮಣಿಯನ್ನು ಧರಿಸಿದಂತಹ ಸತ್ರಾರ್ಜಿತನು ಕೂಡ ಯಾವ ರೀತಿ ತಾನು ಪ್ರಕಾಶಮಾನವಾಗಿ ಕಾಣ್ತಾ ಇದ್ದ ಅಂತ ಹೇಳಿದರೆ, ದ್ವಾರಕೆಯ ಜನ ಎಲ್ಲ ಸೂರ್ಯನೇ ಬರ್ತಾ ಇದ್ದಾನೆಂದು ತಿಳ್ಕೊಂಡ್ರಂತೆ. ಓಡಿ ಹೋಗಿ ಕೃಷ್ಣನ ಹತ್ರ ಹೇಳಿದ್ರಂತೆ, ಕೃಷ್ಣ, ಸಾಕ್ಷಾತ್ ಸೂರ್ಯ ಬಂದಿದ್ದಾನೆ ದ್ವಾರಕೆಗೆ, ನಮ್ಮ ಹತ್ರ ಬರ್ತಾ ಇದ್ದಾನೆ, ನಿನ್ನನ್ನು ಕಾಣಬೇಕು ಅಂತ ಬರ್ತಾ ಇರಬೇಕು ಅಂತ ಹೇಳಿದಾಗ ಕೃಷ್ಣ ಹೇಳ್ತಾನೆ, ಇಲ್ಲ, ಅದು ಸತ್ರಾರ್ಜಿತ ಸ್ಯಮಂತಕ ಮಣಿಯನ್ನು ಪಡೆದು ಬರ್ತಾ ಇರುವುದು ಅಂತ ಕೃಷ್ಣ ಅವರಿಗೆ ಸಮಾಧಾನ ಪಡಿಸಿದ್ನಂತೆ. ಆಮೇಲೆ ಸತ್ರಾರ್ಜಿತ ತಾನು ಆ ಸ್ಯಮಂತಕ ಮಣಿಯನ್ನು ತಂದು ಬ್ರಾಹ್ಮಣರ ಮೂಲಕ ತನ್ನ ಮನೆಯಲ್ಲಿ ಅದನ್ನು ಪ್ರತಿಷ್ಠೆ ಮಾಡಿದ್ನಂತೆ ಆ ಮಣಿಯನ್ನು. ಕೃಷ್ಣ ಹೀಗೆ ಕುಶಾಲಿಗೋಸ್ಕರ, ತಮಾಷೆಗೋಸ್ಕರ, ಏ ಸತ್ರಾರ್ಜಿತ, ನನಗೆ ನೀನು ಮಣಿ ಕೊಡ್ತೀಯಾ ಅಂತ ಕೇಳಿದ್ನಂತೆ. ಆ ಸ್ಯಮಂತಕ ಮಣಿಯನ್ನು ನನಗೆ ಕೊಡ್ತೀಯಾ ಅಂತ. ಸತ್ರಾರ್ಜಿತ, ಏ ಕೊಡಲ್ಲ, ಕೊಡ್ಲಿಕ್ಕಾಗೋಲ್ಲ ಅಂತ ಹೇಳಿದ್ನಂತೆ. ಮತ್ತೆ ಕೃಷ್ಣ ಬಿಟ್ಟಿದ್ದ, ಏನು ಮಾತಾಡ್ಲಿಕ್ಕೆ ಹೋಗಿರಲಿಲ್ಲ. ಒಮ್ಮೆ ಸತ್ರಾರ್ಜಿತನ ಸಹೋದರ ಪ್ರಸೇನ ಅವನು ಆ ಮಣಿಯನ್ನು ಧರಿಸಿ ತಾನು ಬೇಟೆಗೋಸ್ಕರ ಹೋದ್ನಂತೆ. ಆ ಮಣಿಯ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಎಲ್ಲಿ ಆ ಮಣಿ ಇರುತ್ತೋ ಅಲ್ಲಿ ದಿನಕ್ಕೆ 8 ಭಾರ ಬಂಗಾರ ಸಿಗ್ತಾ ಇತ್ತು ಅಂತ ಹೇಳ್ತದೆ. ಅಂದ್ರೆ ಆ ಮಣಿ ದಿನಕ್ಕೆ 8 ಭಾರ ಬಂಗಾರವನ್ನು ಕೊಡ್ತಾ ಇತ್ತಂತೆ. ಒಂದು ಭಾರ ಅಂತ ಹೇಳಿದ್ರೆ 25 ತೊಲ ಅಂತ ಹೇಳ್ತಾರೆ. ಅಂದ್ರೆ ದಿನಕ್ಕೆ 200 ತೊಲೆ ಬಂಗಾರವನ್ನು ಕೊಡ್ತಾ ಇತ್ತಂತೆ ಆ ಮಣಿ. ಅಷ್ಟು ಮಾತ್ರ ಅಲ್ಲ, ಆ ಮಣಿ ಇರುವಲ್ಲಿ ಯಾವತ್ತೂ ಕ್ಷಾಮ ಇರುವುದಿಲ್ವಂತೆ. ಆ ಊರಿನಲ್ಲಿ ಕ್ಷಾಮ ಇಲ್ಲ, ರೋಗ ರುಜಿನಗಳಿಲ್ಲ, ಅಪಮೃತ್ಯು ಇಲ್ಲ. ಈ ರೀತಿ ಆ ಮಣಿಯನ್ನು ಯಾರು ಧರಿಸ್ತಾರೆ ಅವರಿಗೆ ಹಸಿವು ಬಾಯಾರಿಕೆಗಳು ಉಂಟಾಗುವುದಿಲ್ಲ. ಹೀಗೆಲ್ಲ ಅನೇಕ ಪ್ರಯೋಜನವನ್ನು ಹೊಂದಿರುವಂತಹದ್ದು ಆ ಸ್ಯಮಂತಕ ಮಣಿ. ಅದನ್ನ ಪ್ರಸೇನ ತಾನು ಧರಿಸಿ ಬೇಟೆಗೋಸ್ಕರ ಹೋದ್ನಂತೆ. ಬೇಟೆ ಆಡ್ತಾ ಇರಬೇಕಾದ್ರೆ ಒಂದು ಸಿಂಹ ಆ ಮಣಿಯ ಆಸೆಯಿಂದ ಪ್ರಸೇನನನ್ನ ಕೊಲ್ತಂತೆ. ಕೊಂದು ಆ ಮಣಿಯನ್ನ ಎತ್ಕೊಂಡು ತಾನು ಹೋಯ್ತು. ಈ ಮಣಿಯನ್ನ ಸಿಂಹ ತಗೊಂಡು ಹೋಗ್ತಾ ಇರುವುದನ್ನ ಜಾಂಬುವಂತ ನೋಡಿದ. ರಾಮಾಯಣ ಕಾಲದವ. ತಾನು ಕೃಷ್ಣಾವತಾರದವರೆಗೂ ಕೂಡ ಕಾಯ್ತಾ ಇದ್ದ. ಯಾಕಂದ್ರೆ ಒಂದು ಕೆಲಸ ಅವನಿಂದ ಬಾಕಿ ಇನ್ನು ಉಳಿದಿತ್ತು, ಅದಕ್ಕಾಗಿ ತಾನು ಕಾಯ್ತಾ ಇದ್ದ. ಅವನು ಈ ಸ್ಯಮಂತಕ ಮಣಿಯನ್ನ ನೋಡಿ, ಅರೆ ಇಂಥ ಪ್ರಕಾಶಮಾನವಾದ ಮಣಿ ಸಿಂಹದ ಕೈಯಲ್ಲಿದೆಯಲ್ವಾ ಅಂತ ಹೇಳಿ ತಾನು ಸಿಂಹದೊಟ್ಟಿಗೆ ಹೋರಾಟವನ್ನ ಮಾಡಿ, ಎಲ್ಲ ಜನ ನೋಡ್ತಾ ಇರುವಾಗೆ ಜನರ ಮುಂದೆಯೇ ತಾನು ಹೋರಾಟವನ್ನ ಮಾಡಿ ಆನಂತರ ಆ ಮಣಿಯನ್ನ ಸಿಂಹವನ್ನು ಕೊಂದು ತಾನು ತಗೊಂಡಂತೆ. ತಗೊಂಡು ತನ್ನ ಗುಹೆ ಒಳಗೆ ಆ ಮಣಿಯನ್ನ ಇಟ್ಟುಕೊಂಡಂತೆ. ಈ ಕಡೆ ಆದರೂ ಪ್ರಸೇನ ವಾಪಸ್ ಬರಲೇ ಇಲ್ಲ. ಸ್ಯಮಂತಕ ಮಣಿ ಬೇರೆ ಹಾಕೊಂಡು ಹೋಗಿದ್ದಾನೆ. ಸತ್ರಾರ್ಜಿತ, ಅಯ್ಯೋ ನನ್ನ ಸಹೋದರ ಬರಲಿಲ್ವಲ್ಲ, ಸ್ಯಮಂತಕ ಮಣಿ ಬೇರೆ ಹಾಕೊಂಡು ಹೋಗಿದ್ದಾನೆ. ಈ ರೀತಿ ಯೋಚನೆ ಮಾಡ್ತಾ ಮಾಡ್ತಾ ಅವನ ಮನಸ್ಸಲ್ಲಿ ಬಂದದ್ದೇನು ಅಂತ ಹೇಳಿದ್ರೆ, ಕೃಷ್ಣನೇ ಏನೋ ಮಾಡಿರಬೇಕು ಅಂತ. ಕಾರಣ ಏನಂದ್ರೆ, ಕೃಷ್ಣ ಮತ್ತೆ ಕೇಳಿದ್ದ ನನ್ನ ಹತ್ರ, ಮಣಿ ಕೊಡ್ತೀಯಾ ಅಂತ. ನಾನು ಕೊಡೋಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಕೃಷ್ಣನೇ ಏನೋ ಮಾಡಿರಬೇಕು ಅಂತ ಅವನು ಯಾರದ್ದೋ ಕಿವಿಯಲ್ಲಿ ಹೇಳಿದ್ದು, ಎಲ್ರಿಗೂ ಎದರಲ್ಲೇ ಹೇಳಿಲ್ಲ. ಅದು ಕಿವಿಯಿಂದ ಕಿವಿಗೆ, ಕಿವಿಯಿಂದ ಕಿವಿಗೆ ಬಂದು ಕೃಷ್ಣನವರೆಗೂ ಹೋಯ್ತು. ಕೃಷ್ಣನಿಗೆ ಗೊತ್ತಾಯ್ತು, ಓ ನನ್ನ ಮೇಲೆ ಸಂಶಯ ಇದೆ ಈಗ ಸತ್ರಾರ್ಜಿತನಿಗೆ ಅಂತ. ಅದಕ್ಕೆ ಯಾವತ್ತು ಸಂಶಯವನ್ನ ಪರಿಹರಿಸಿಕೊಳ್ಬೇಕು. ತನ್ನ ಮೇಲೆ ಇವಾಗೇನು ಅಪವಾದ ಬಂದಿದೆ, ಆ ಅಪವಾದ ತಾನು ಪರಿಹರಿಸಿಕೊಳ್ಬೇಕು. ನಿಜವಾದ ಏನು ವಿಷಯ ಇದೆ ಅದನ್ನು ತಿಳಿಸ್ಬೇಕು ಅಂತ ಹೇಳಿ ತಾನು ಕೆಲವು ಯಾದವ ವೀರರೊಟ್ಟಿಗೆ ಹೊರಟನಂತೆ ಹುಡ್ಕೊಂಡು. ಕಾಡಿನಲ್ಲಿ ಹುಡ್ಕೊಂಡು ಹೊರಡಬೇಕಾದ್ರೆ ಪ್ರಸೇನನ ಶವ ಸಿಕ್ಕಿತು, ಆದರೆ ಮಣಿ ಇಲ್ಲ. ಓ, ಯಾವುದೋ ಒಂದು ಸಿಂಹ ಕೊಂದಿದೆ ಎನ್ನುವುದು ಸ್ಪಷ್ಟವಾಗಿ ಸುಳಿವು ಸಿಕ್ತು ಕೃಷ್ಣನಿಗೆ. ಮತ್ತೆ ಇನ್ನೂ ಮುಂದೆ ಹೋದಾಗ ಸುಮಾರು ಮುಂದೆ ಸಿಂಹದ ಹೆಜ್ಜೆಯ ಗುರುತನ್ನು ತಾವು ಹಿಂಬಾಲಿಸಿಕೊಂಡು ಹೋದರೆ ಅಲ್ಲಿ ಸಿಂಹವೂ ಕೂಡ ಸತ್ತು ಬಿದ್ದಿದೆ. ಹೋ, ಸಿಂಹವೂ ಕೂಡ ಸತ್ತು ಬಿದ್ದಿದೆ. ಆದರೆ ಕರಡಿಯ ಹೆಜ್ಜೆಯ ಗುರುತಿದೆ. ಆ ಕರಡಿಯ ಹೆಜ್ಜೆಯ ಗುರುತನ್ನು ಗುರುತಿಸಿಕೊಂಡು ಬಹಳ ದೂರ ಹೋದಾಗ ಅಲ್ಲೊಂದು ಗುಹೆ. ಆ ಗುಹೆ ಒಳಗೆ ಕರಡಿ ಹೊಕ್ಕಾಗೆ ಕಾಣಿಸ್ತಾ ಇದೆ. ಕೃಷ್ಣ ತನ್ನ ಎಲ್ಲ ಯಾದವ ವೀರರನ್ನ ಇಲ್ಲಿ ನೀವು ಬಾಗಿಲಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ದ.
ತಾನೊಬ್ಬನೇ ಒಳಗೆ ಪ್ರವೇಶ ಮಾಡಿದ ಗುಹೆ ಒಳಗೆ. ಗುಹೆ ಒಳಗೆ ಪ್ರವೇಶ ಮಾಡಿ ಬಹಳ ದೂರ ಹೋದಾಗ ಅಲ್ಲಿ ಒಂದು ಮಗು ತಾನು ಆ ಮಣಿಯನ್ನಿಟ್ಕೊಂಡು ಆಟ ಆಡ್ತಾ ಇತ್ತು. ಆ ಮಣಿಯನ್ನು ತಾನು ತಗೊಂಡು ಬರ್ಲಿಕ್ಕೆ ಹೋದಾಗ ಜಾಂಬವಂತ ಬಂದು ತಡೆದ. ಜಾಂಬವಂತನಿಗೂ ಕೃಷ್ಣನಿಗೂ ಅಲ್ಲಿ ಯುದ್ಧ ಆಯಿತು. ಜಾಂಬವಂತನಾದರೂ ಹಣ್ಣು ಹಣ್ಣು ಮುದುಕ ಇರಬಹುದು, ಆದರೆ ಮಹಾಶಕ್ತಿಶಾಲಿ ಅವನು, ಮಹಾಶಕ್ತಿವಂತ. ಅವನು ಕೃಷ್ಣನೊಟ್ಟಿಗೆ ತಾನು ಹೋರಾಟವನ್ನು ಮಾಡಿದ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, 28 ದಿನಗಳ ಕಾಲ ಇಬ್ಬರಿಗೂ ಕೂಡ ಹೋರಾಟ ನಡೆದಿದೆಯಂತೆ, ಜಾಂಬವಂತನಿಗೂ ಕೃಷ್ಣನಿಗೂ. ವಸ್ತುತಃ ಕೃಷ್ಣನಿಗೆ ಜಾಂಬವಂತನಷ್ಟೇ ಶಕ್ತಿಯ ಅಂತ ಕೇಳಬಾರದು. ಯಾಕಂತ ಹೇಳಿದ್ರೆ ಕೃಷ್ಣನ ಶಕ್ತಿ ಅಪಾರ, ಆದರೆ ಜಾಂಬವಂತನ ಮುಂದೆ ಆಟ ಆಡ್ತಾ ಇದ್ದಾನಷ್ಟೇ. ಯಾಕಂದ್ರೆ ಎಷ್ಟಂದ್ರೂ ಹಿಂದೆ ತನ್ನ ಸೇವೆ ಮಾಡಿದವ, ರಾಮನಾಗಿದ್ದಾಗ ತನ್ನ ಸೇವೆ ಮಾಡಿದವ, ಅದಕ್ಕೋಸ್ಕರ ತಾನು ಅವನೊಟ್ಟಿಗೆ ಮೆಲ್ಲ ಯುದ್ಧ ಮಾಡ್ತಾ ಇದ್ದಾನಷ್ಟೇ ಕೃಷ್ಣ. ಈ ಕಡೆ ಯಾದರೂ ಯಾದವ ವೀರರು 12 ದಿನಗಳ ಕಾಲ ಕಾಯ್ತಾ ಕೂತ್ರಂತೆ ಗುಹೆವರೆಗೆ. 12 ದಿನ ಆದರೂ ಕೂಡ ಬರಲೇ ಇಲ್ಲ ವಾಪಸ್. ಕಡೆಗೆ ತಾವು ಯೋಚನೆ ಮಾಡಿದರು, ಏನೋ ಆಗಿದೆ ಒಳಗೆ ಅಂತ. ಸೀದಾ ತಾವು ದ್ವಾರಕಾ ಪಟ್ಟಣಕ್ಕೆ ಹೋದ್ರಂತೆ. ದ್ವಾರಕಾ ಪಟ್ಟಣಕ್ಕೆ ಹೋಗಿ ಎಲ್ಲ ಯಾದವರ ಹತ್ರ ಹೇಳಿದ್ರಂತೆ, ಏನಾಯ್ತೋ ಗೊತ್ತಿಲ್ಲ, 12 ದಿನ ಆಯಿತು ಕಾದುವು, ಒಳಗೋದವ್ರದ್ದು ಸುದ್ದಿ ಇಲ್ಲ. ಈ ರೀತಿ ಹೇಳಿದಾಗ ಎಲ್ರಿಗೂ ಕೂಡ ಬಹಳ ದುಃಖ ಆಯ್ತಂತೆ. ಅಯ್ಯೋ ಕೃಷ್ಣನಿಗೇನಾಯ್ತೋ ಏನೋ, ಏನಾಯ್ತೋ ಏನೋ ಅಂತ ಎಲ್ಲ ದೇವಕಿ ಮುಂತಾದವರೆಲ್ಲ ವಿಶೇಷವಾಗಿ ದುರ್ಗೆಯನ್ನು ಆರಾಧನೆ ಮಾಡಿದರು ಅಂತ ಭಾಗವತ ಹೇಳ್ತದೆ. ಕೃಷ್ಣ ಆದಷ್ಟು ಬೇಗ ಬರಲಿ ಅಂತ ತಾವು ದುರ್ಗೆಯನ್ನ ಆರಾಧನೆ ಮಾಡಿದರು ಅಂತ ಹೇಳ್ತಾರೆ. ನಂತರ ಕೃಷ್ಣನಾದರೂ 28 ದಿನಗಳ ಕಾಲ ಯುದ್ಧ ಮಾಡಿ ಅತ್ಯಂತ ಸುಸ್ತಾಗಿ ಹೋದಂತಹ ಜಾಂಬವಂತನನ್ನು ನೋಡಿದ. ಯಾಕಂದ್ರೆ ಮೊದಲೇ ಮುದುಕ, ಈಗ 28 ದಿನ ಯುದ್ಧ ಮಾಡಿ ತುಂಬಾ ಸುಸ್ತಾಗಿ ಹೋಗಿದ್ದಾನೆ. ಆಗ ಜಾಂಬವಂತ ಕಣ್ಣಿನ ಮೇಲೆ ಕಣ್ಣಿಟ್ಟು ಕೃಷ್ಣನನ್ನ ನೋಡಿದ. ಇಲ್ಲಿವರೆಗೆ ಬರೀ ಯುದ್ಧ ಮಾಡ್ತಾ ಇದ್ದ, ಯಾರೋ ನನ್ನ ಗುಹೆಗೆ ಪ್ರವೇಶ ಮಾಡಿದಂತಹ ಶತ್ರು ಅಂತ. ಆದರೆ ಯಾವಾಗ ಕಣ್ಣಿನ ಮೇಲೆ ಕಣ್ಣಿಟ್ಟು ನೋಡಿದ, ಕೃಷ್ಣ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ. ಕೃಷ್ಣ ರಾಮನ ಹಾಗೆ ಕಾಣಿಸ್ತಾ ಇದ್ದಾನಂತೆ. ಯಾಕಂದ್ರೆ ಇಬ್ರು ನೀಲಮೇಘ ಶ್ಯಾಮರೇ, ಇಬ್ರು ಒಂದೇ ರೀತಿ, ಯಾವುದೇ ವ್ಯತ್ಯಾಸ ಇಲ್ಲ. ರಾಮನಲ್ಲಿಯೂ ಕೃಷ್ಣನಲ್ಲಿಯೂ ಯಾವುದೇ ವ್ಯತ್ಯಾಸ ಇಲ್ಲ. ಇಲ್ಲಿವರೆಗೆ ಅದನ್ನು ಗಮನಿಸಲಿಲ್ಲ. ಈಗ ನೋಡ್ತಾನೆ, ಸಾಕ್ಷಾತ್ ರಾಮಚಂದ್ರನೇ ಕಾಣಿಸ್ತಾ ಇದ್ದಾನೆ. ಬಿಲ್ಲು ಬಾಣ ಒಂದಿಲ್ಲ ಅಷ್ಟೇ. ಬಿಲ್ಲ ಬಾಣವನ್ನು ಕೈಯಲ್ಲಿ ಹಿಡ್ಕೊಂಡು ನಿಂತ್ರೆ ರಾಮಚಂದ್ರನೇ. ಕೂಡ್ಲೇ ತನಗೆ ತನ್ನ ತಪ್ಪಿನ ಅರಿವಾಯಿತು. ಅಯ್ಯೋ, ನನ್ನ ಸ್ವಾಮಿಯೊಟ್ಟಿಗೆ ನಾನು ಯುದ್ಧ ಮಾಡಿದ್ನಲ್ವಾ ಅಂತ ಹೇಳ್ದ. ಕೂಡಲೇ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದ. ಪ್ರಣಾಮವನ್ನು ಮಾಡಿ, ಸ್ವಾಮಿ ನನ್ನ ಅಪರಾಧವನ್ನು ಕ್ಷಮಿಸು, ನಿನ್ನೊಟ್ಟಿಗೆ ನಾನು ಯುದ್ಧ ಮಾಡಿದೆ, ಕಾದಾಡಿದೆ, ನನ್ನ ಅಪರಾಧವನ್ನು ಕ್ಷಮಿಸಬೇಕು ಅಂತ ಕೇಳ್ಕೊಂಡ. ಅಷ್ಟು ಮಾತ್ರ ಅಲ್ಲ, ತಾನು ಮಾಡಿದ ಅಪರಾಧಕ್ಕೆ ದೇವರೊಟ್ಟಿಗೆ ಹೋರಾಡಿದ್ನಲ್ವಾ, ಆ ಅಪರಾಧಕ್ಕೆ ಪ್ರಾಯಶ್ಚಿತ್ತ ಏನು ಅಂತ ತಾನು ಯೋಚನೆ ಮಾಡಿ ತನ್ನ ಮಗಳಿದ್ಲು ಜಾಂಬವತಿ. ಜಾಂಬವತಿ ಅಂದರೆ ಸಾಮಾನ್ಯ ಪುಟ್ಟ ಹುಡುಗಿ ಅಂತ ನಾವು ತಿಳ್ಕೊಳ್ತೇವೆ. ಅಂದರೆ ಯಾವ ಹುಡುಗಿ ಮಣಿ ಇಟ್ಕೊಂಡು ಆಟ ಆಡ್ತಾ ಇತ್ತು ಆ ಹುಡುಗಿಯಿಂದ, ಅವಳಲ್ಲ, ಜಾಂಬವತಿ ದೊಡ್ಡವಳೆ.
ಇವಳು ಪುಟ್ಟ ಹುಡುಗಿ ಬೇರೆ, ಅದು ಯಾರು ಅಂತ ಭಾಗವತ ಹೇಳುವುದಿಲ್ಲ. ತನ್ನ ಮಗಳಾದ ಜಾಂಬವತಿಯನ್ನ ತಾನು ವಿವಾಹ ಮಾಡಿಕೊಟ್ಟ. ಅಂದರೆ ತಾನು ಸ್ಯಮಂತಕ ಮಣಿಯನ್ನು ಕೃಷ್ಣನಿಗೆ ಅರ್ಪಣೆ ಮಾಡಿದ, ಕನ್ಯಾಮಣಿಯನ್ನು ಅರ್ಪಣೆ ಮಾಡಿದ. ಯಾಕಂದ್ರೆ ದೇವರೊಟ್ಟಿಗೆ ಹೋರಾಟ ಮಾಡಿದ ಪ್ರಾಯಶ್ಚಿತ್ತ ಅಂತದು, ದೊಡ್ಡ ಪ್ರಾಯಶ್ಚಿತ್ತ ಅಂತ ಜಾಂಬವತಿಯನ್ನು ತಾನು ಅರ್ಪಣೆ ಮಾಡಿದ. ಕೃಷ್ಣನಾದರೂ ಅವನಿಗೆ ಬಹಳ ಅನುಗ್ರಹವನ್ನು ಮಾಡಿದಂತೆ. ತನ್ನ ಸುದರ್ಶನ ಚಕ್ರದಿಂದ ಅವನ ವೃದ್ಧಾಪ್ಯ ಏನಿತ್ತು ಅದೆಲ್ಲವನ್ನು ತೆಗೆದಂತೆ. ಅಂದರೆ ಅವನ ಮೈಯೆಲ್ಲ ಸುಕ್ಕು ಕಟ್ಟಿ ಹೋಗಿತ್ತು. ಕೃಷ್ಣ ತನ್ನ ಚಕ್ರದಿಂದ ಎಲ್ಲ ಸರಿ ಮಾಡಿ ಮತ್ತೆ ಯುವಕರ ಹಾಗೆ ಅವನ ದೇಹವನ್ನು ಮಾಡಿದ್ನಂತೆ. ಮಾಡಿ ಅವನಿಗೆ ಅನುಗ್ರಹವನ್ನು ಮಾಡಿ ತಾನು ಗುಹೆಯಿಂದ ಹೊರಗೆ ಬಂದ. ವಸ್ತುತಃ ಜಾಂಬವಂತ ಕಾಯ್ತಾ ಕೂತದ್ದೇ ಇದಕ್ಕೋಸ್ಕರ. ರಾಮಾಯಣ ಕಾಲದಿಂದ ಕೃಷ್ಣ ಬರುವವರೆಗೂ ಕೂಡ ಯಾಕೆ ಕಾಯ್ತಾ ಕೂತಿದ್ದ ಅಂದ್ರೆ, ನಾನು ಕೃಷ್ಣನಿಗೆ ಮದುವೆ ಮಾಡಿಕೊಡ್ಬೇಕು ನನ್ನ ಮಗಳನ್ನ ಅಂತ. ಇದಕ್ಕೋಸ್ಕರ ಕಾಯ್ತಾ ಇದ್ದವನಿಗೆ ಇವಾಗ ತನ್ನ ಇಚ್ಛೆ ಪೂರ್ಣ ಆಯಿತು. ಕೃಷ್ಣನಾದರೂ ಜಾಂಬವತಿಯನ್ನ ಪಡ್ಕೊಂಡು, ಅಂದ್ರೆ ಸ್ಯಮಂತಕ ಮಣಿಯನ್ನು ತರುವ ನೆಪದಲ್ಲಿ ಹೋದವ ಜಾಂಬವತಿಯನ್ನ ತಾನು ಪಡೆದವನಾಗಿ ಸೀದಾ ದ್ವಾರಕಾ ಪಟ್ಟಣಕ್ಕೆ ಬಂದ. ಬಂದು ಎಲ್ಲ ಯಾದವರನ್ನ ಕರೆದ, ಸಭೆ ಕರೆದ. ಸಭೆಯಲ್ಲಿ ಎಲ್ಲರ ಮುಂದೆ ಸತ್ರಾರ್ಜಿತನಿಗೆ ಮಣಿಯನ್ನು ಒಪ್ಪಿಸ್ತಾ, ನೋಡು ಸತ್ರಾರ್ಜಿತ, ನನ್ನ ಮೇಲೆ ನೀನು ಸುಮ್ಮನೆ ಅಪವಾದವನ್ನು ಹಾಕಿದೆ, ನಿಜವಾಗಿಯೂ ಕೂಡ ಮಣಿಯನ್ನು ಅಪಹರಿಸಿದವನು ನಾನಲ್ಲ, ನಿಜವಾದ ಸಂಗತಿ ನೋಡಿ ಈ ರೀತಿ ಇದೆ ಅಂತ ತಾನು ಎಲ್ಲ ವಿಷಯವನ್ನು ಹೇಳಿದ್ದ. ಸತ್ರಾರ್ಜಿತನಿಗೆ ತುಂಬಾ ಪಶ್ಚಾತ್ತಾಪ ಆಗೋಯ್ತಂತೆ. ಕೃಷ್ಣನ ಮೇಲೆ ಸುಮ್ಮನೆ ನಾನು ಅಪವಾದವನ್ನು ಹಾಕಿದ್ನಲ್ವ ಅಂತ ಹೇಳಿ ತುಂಬ ತಾನು ವ್ಯಥೆಪಟ್ಟ. ನಾನು ಇನ್ನೇನು ಮಾಡೋಣ, ಭಗವಂತನ ಮೇಲೆ ಸುಮ್ಮನೆ ಸುಳ್ಳು ಆರೋಪ ಹಾಕಿದ್ದಕ್ಕೆ ನಾನು ಏನು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಣ ಅಂತ ತಾನು ಯೋಚನೆ ಮಾಡಿದ. ಅವನಿಗೂ ಕಂಡದ್ದು ಜಾಂಬವಂತನದ್ದೇ ಉಪಾಯ. ಏನು ಅಂದರೆ, ನನ್ನ ಮಗಳು ಸತ್ಯಭಾಮೆಯನ್ನು ಕೊಟ್ಟು ಕೃಷ್ಣನಿಗೆ ಮದುವೆ ಮಾಡಿಬಿಡ್ತೇನೆ ಅಂತ. ಅವನು ಜಾಂಬವಂತನದ್ದೇ ಕೆಲಸ ಮಾಡಿದ. ಸ್ಯಮಂತಕ ಮಣಿಯನ್ನು ಕೃಷ್ಣನಿಗೆ ಕೊಟ್ಟ, ಸತ್ಯಭಾಮೆಯನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಿದ. ಅಂದ್ರೆ ನೋಡಿ, ನಿಜವಾಗಿಯೂ ಕೂಡ ಒಬ್ಬ ವ್ಯಕ್ತಿ ಮಾಡಿದ ಎಲ್ಲ ಪಾಪಗಳಿಗೆ ದೊಡ್ಡ ಪ್ರಾಯಶ್ಚಿತ್ತ ಏನಂತ ಹೇಳಿದ್ರೆ ಕನ್ಯಾದಾನ. ಅದಕ್ಕಾಗಿಯೇ ಕನ್ಯಾದಾನ ಬಹಳ ಶ್ರೇಷ್ಠವಾದ ದಾನ. ಶಾಸ್ತ್ರದಲ್ಲಿ ಬರ್ತದೆ ಏನಂದ್ರೆ, ಏಷ್ಟವ್ಯ ಬಹವ ಪುತ್ರಾಹ ಅಂತ, ತುಂಬ ಗಂಡು ಮಕ್ಕಳನ್ನ ಹೇರ್ಬೇಕಂತೆ. ಯಾಕಂತ ಹೇಳಿದ್ರೆ, ಯದ್ ಏಕೋಪಿ ಗಯಾಮೃಜೇತ್, ಯಾವನು ಒಬ್ಬನಾದ್ರೂ ಹೋಗಿ ಗಯೆಯಲ್ಲಿ ಪಿಂಡದಾನ ಮಾಡಿಯಾನು, ಒಬ್ಬನಾದರೂ ವೃಷೋತ್ಸರ್ಗ ಅಂದ್ರೆ ಒಂದು ಎತ್ತನ್ನ ಬಿಟ್ಟಾನು, ಯಾರು ಒಬ್ಬನಾದ್ರೂ ಕನ್ಯಾದಾನ ಮಾಡಿಯಾನು ಅಂತ. ಅಷ್ಟು ಗಂಡು ಮಕ್ಕಳಲ್ಲಿ ಒಬ್ಬನಾದ್ರೂ ಕನ್ಯಾದಾನ ಮಾಡಿಯಾನು. ಈ ರೀತಿ ಕನ್ಯಾದಾನ ಅನ್ನೋದು ಅಷ್ಟು ದೊಡ್ಡ ಪುಣ್ಯ ಕಾರ್ಯ. ಅದಕ್ಕೋಸ್ಕರ ಜಾಂಬುವಂತನು ಅದನ್ನೇ ಮಾಡಿದ, ಸತ್ರಾರ್ಜಿತನು ಅದನ್ನೇ ಮಾಡಿದ. ಸತ್ಯಭಾಮೆಯನ್ನ ಕೃಷ್ಣನಿಗೆ ತಾನು ಅರ್ಪಿಸಿದ, ಸ್ಯಮಂತಕ ಮಣಿಯನ್ನು ಅರ್ಪಿಸಿದ. ಕೃಷ್ಣ ಮಾತ್ರ ಸ್ಯಮಂತಕ ಮಣಿಯನ್ನು ವಾಪಸ್ಸು ಸತ್ರಾರ್ಜಿತನಿಗೆ ಕೊಟ್ಟ, ನಿನ್ನ ಬಳಿಯದೇ ಅಲ್ಲಿ ಅದಿರಲಿ ಅಂತ. ಹೀಗೆ ಕೃಷ್ಣನಿಗೆ ರುಕ್ಮಿಣಿ, ಸತ್ಯಭಾಮ, ಜಾಂಬವತಿ ಈ ರೀತಿ ಮೂವರು ಪತ್ನಿಯರಾದರು. ಇವರು ಮೂವರಲ್ಲಿ ರುಕ್ಮಿಣಿ ಹಾಗೂ ಸತ್ಯಭಾಮ ಸಾಕ್ಷಾತ್ ಲಕ್ಷ್ಮೀ ಅವತಾರ, ಶ್ರೀದೇವಿ.